Hello friends, welcome to Luvis Kannada ಚಾನಲ್ಗೆ. ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವತ್ತೊಂದು ಸಿಂಪಲ್ಲಾಗಿ ತರಕಾರಿಗಳು ಸೊಪ್ಪುಗಳೆಲ್ಲ ತಿಂದು ಬೇಜಾರಾಗಿದ್ದರೆ ಮನೆಯಲ್ಲಿರೋ ಕಾಳುಗಳು ಬಳಸಿ ಉಪ್ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಹಳ್ಳಿಗಳ ಕಡೆ ಮಾಡೋ ಥರ ಕಲ್ಲಲ್ಲಿ ರುಬ್ಬಿ ಮಾಡೋದು ಹೇಗೆ ಮಾಡೋದು ಅಂತ ನೋಡೋಣ. ಸಿಂಪಲ್ಲಾಗಿಯೇ ಬೇಗನೆ ಮಾಡ್ಕೋಬೋದು. ಸೊ ನಾನಿಲ್ಲಿ ತೊಗರಿಬೇಳೆ ಮತ್ತು ನೆನೆಸಿದ್ದೆ. ಇದು ತೊಗರಿಬೇಳೆ ನೆನೆಸಿರೋದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಒಂದು 3 ಕಪ್ಪು, ಚಿಕ್ಕದು 3 ಕಪ್ಪು ತಗೊಂಡಿದ್ದೀನಿ. ಮತ್ತು ನೆನೆಸಿರೋ ಹೆಸರು ಕಾಳು, ಕಡಲೆಕಾಳು, ಅಲಸಂದೆ ಕಾಳು ಇವಿಷ್ಟೇ ಫ್ರೆಂಡ್ಸ್. ಹುರುಳಿಕಾಳು ಏನು ಸಿಕ್ಕಿಲ್ಲ, ಇರಲಿಲ್ಲ ನನ್ನ ಹತ್ರ. ಸೊ ಇದಿಷ್ಟನ್ನೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವಿಲ್ಲಿ ತಗೋಬೋದು. ನಾನಿಲ್ಲಿ ಸುಮಾರು ಎಲ್ಲನೂ ಸೇರಿ ಒಂದು ಮುಕ್ಕಾಲು ಅರ್ಧ ಕೆಜಿ ನೆನೆಕ್ಕಿದ್ದೀನಿ. ನೆನೆಕ್ಕಿರೋದನ್ನು ಕುಕ್ಕರ್ಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಮತ್ತು ಕಾಳು ಬೇಯಷ್ಟು ನೀರು ಹಾಕಿ 3 ವಿಸಿಲ್ ಬೇಯಿಸಿದ್ರೆ ನೋಡಿ ಕಾಳು ಬೆಂದಿರುತ್ತೆ. ಕಾಳು ಬೆಂದಿರೋದನ್ನು ಈ ಥರ ಬಸೆದ್ದು ಜಾಲರ ಇರುತ್ತಲ್ವ, ಅದರಲ್ಲಿ ಬಸಿದು ಅದನ್ನು ಸೈಡಿಗೆ ಇಟ್ಕೋಬೇಕು. ಆ ನೀರನ್ನ ಮಾತ್ರ ಯಾವ ಕಾರಣಕ್ಕೂ ಚೆಲ್ಲಕ್ಕೆ ಹೋಗಬಾರ್ದು. ಬಸ್ದಿರೋ ಕಾಳನ್ನ ಸೈಡ್ಗಿಟ್ಟು ಒಂದು ಪಾತ್ರೆಯಲ್ಲಿ ಸ್ವಲ್ಪ 3-4 ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ್ಮೇಲೆ ನಾವು ಸಣ್ಣದಾಗಿ ಕುಯ್ದಿಟ್ಟಿರೋ ಈರುಳ್ಳಿ ಮತ್ತು ಜಜ್ಜಿದ್ದು ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇವಿಷ್ಟನ್ನು ಹಾಕಿ ಕೆಂಪಗೆ ಬರೋವರೆಗೂ, ಜಾಸ್ತಿ ಕೆಂಪಗೆ ಬರಿಸ್ಬಾರ್ದು, ಬ್ರೌನ್ ಕಲರು ಜಾಸ್ತಿ ಬರಬಾರ್ದು. ಲೈಟಾಗಿ ಕಲರ್ ಚೇಂಜ್ ಆಗೋದಾಗ ನಾವು ಏನು ಬಸ್ದು ತೆಗೆದಿಟ್ಟಿರ್ತೀವಲ್ಲ ಕಾಳು ಬೇಯಿಸಿರೋದನ್ನು, ಅದನ್ನು ಹಾಕಿ ಒಗ್ಗರಣೆ ಮಾಡಬೇಕು, ಫ್ರೈ ಮಾಡಬೇಕು. ಒಂದು 5 ನಿಮಿಷ ಕೈಯಲ್ಲಿ ತಿರುಗಿಸ್ಬೇಕು ಸೌಟಲ್ಲಿ. ತಿರುಗಿಸಾದ್ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ನಾವು ತುರಿದಿಟ್ಟಿರೋ ತೆಂಗಿನಕಾಯಿ ಹಾಕಬೇಕು. ಅದು ಹಾಕಿದ್ರೇ ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಒಂದು ಸತಿ ಈಸಿಯಾಗೆ ಮಾಡ್ಬೋದು, ಟ್ರೈ ಮಾಡಿ ನೋಡಿ ಇದನ್ನು, ಎಷ್ಟು ಸೂಪರಾಗಿರುತ್ತೆ ಅಂತ. ಓಕೆನಾ? ಇದು ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಾದ್ಮೇಲೆ ಒಂದು 5 ನಿಮಿಷ ಅದು ಚೆನ್ನಾಗಿ ಬಿಸಿ ಆಗಬೇಕು. ಅಂಥವರೆಗೂ ಸ್ವಲ್ಪ ಒಂದು 5 ನಿಮಿಷ ತಿರುಗಿಸ್ಬಿಟ್ಟು ಸೈಡ್ಗಿಡಿ ಫ್ರೆಂಡ್ಸ್. ಜಾಸ್ತಿ ಏನು ಕಲ್ಸೋಕೆ ಹೋಗಬಾರ್ದು. ಕಾಳೆಲ್ಲ ಹದವಾಗೇ ಬೆಂದಿರುತ್ತೆ. 3 ವಿಸಿಲ್ ಬೇಯಿಸಿದ್ರೆ ಕರೆಕ್ಟಾಗಿ ಹದವಾಗಿ ಬೆಂದಿರುತ್ತೆ. ಸೊ ಇದು ಸಾರಿಗೆ ಏನೇನು ಬೇಕಂದರೆ, ನಾನಿಲ್ಲಿ 2-3 ಸ್ಪೂನ್ ಜೀರಿಗೆ, 3 ಗೆಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಟಿದ್ದೀನಿ. ಖಾರಕ್ಕೆ ಒಣಮೆಣ್ಸಿನ್ಕಾಯಿ, 2 ಸ್ಪೂನ್ ಮೆಣಸು, ಕೊತ್ತಂಬರಿ ಮತ್ತು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಮತ್ತು ಸ್ವಲ್ಪ ಕರಿಬೇವು. ಒಂದು ಪಾತ್ರೆಯಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ನಾವು ಏನು ಇವಾಗ ರುಬ್ಬಕ್ಕೆ ಮಸಾಲೆಗೆ ತಗೊಂಡಿರ್ತೀವಲ್ಲ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಜೀರಿಗೆ, ಮೆಣಸು ಮತ್ತು ಹಸಿಮೆಣ್ಸು, ಇದು ಹಣ್ಣು ಹುಣಸೆಹಣ್ಣು ಸಾರಿ, ಇವಿಷ್ಟನ್ನು ಹಾಕಿ ಒಂದು 5 ನಿಮಿಷ ಇದು ಬ್ರೌನ್ ಆಗಬೇಕು ಬೆಳ್ಳುಳ್ಳಿ ಅಂಥವರೆಗೂ. ಸ್ವಲ್ಪ ಜಾಸ್ತಿ ಏನು ತೀಸಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಇದು ಲೈಟ್ ಕಲರ್ ಚೇಂಜ್ ಆಗೋವರೆಗೂ ತಿರುಗಿಸ್ಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಅದನ್ನು ಕಡೆದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸೈಡ್ಗಿಟ್ಟು ಅದು ತಣ್ಣಗಾಗಕ್ಕೆ ಬಿಡಬೇಕು. ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಬಂಗಿದ್ರೆ ರುಬ್ಬ್ರಿ. ಸೊ ನಮ್ಮ ಮನೆಯಲ್ಲಿ ರುಬ್ಬ ಕಲ್ಲಿದೆಯಲ್ಲ, ಸೊ ನಾವು ಮೊನ್ನೆ ಒಬ್ಬಟ್ಟಿಗಂತ ಕ್ಲೀನ್ ಮಾಡಿಟ್ಟಿದ್ದೆ, ಅದು ಒಳಗಡೆನೇ ಇದೆ. ಸೊ ನಾನು ಇವತ್ತು ಇದು ರುಬ್ಬ ಕಲ್ಲಲ್ಲಿ ರುಬ್ಬಿದ್ರೇ ತುಂಬಾ ಟೇಸ್ಟು. ನಾನು ಅದಕ್ಕೆ ರುಬ್ಬ ಕಲ್ಲಲ್ಲಿ ರುಬ್ತಿದ್ದೀನಿ. ಸೊ ನಮ್ಮ ಮನೆ ಕರೆಂಟು ಕೂಡ ಇವತ್ತಿರಲಿಲ್ಲ ರುಬ್ಬಕ್ಕೆ, ಅದಕ್ಕೆ ನಾನು ಕಲ್ಲಲ್ಲಿ ರುಬ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಕಲ್ಲಿತ್ತು ಅಂದರೆ ರುಬ್ಬಿ ಅದ್ರದ್ದು ಟೇಸ್ಟ್ ನೋಡಿ ಫ್ರೆಂಡ್ಸ್. ಹಳೆ ಕಾಲದಲ್ಲಿ ರುಬ್ಬೋ ಕಲ್ಲಿಂದನೇ ರುಬ್ಬಿ ನೂರಾರು ವರ್ಷ ಬದುಕ್ತಾಯಿದ್ರು, ಅದರಲ್ಲೇ ತಿಂತಾಯಿದ್ರು. ಕಲ್ಲಲ್ಲಿ ರುಬ್ಬಿರೋ ಸಾರು ಚಟ್ನಿ ಆಗಲಿ ಏನೊಂದಾಗಲಿ ಕಲ್ಲಲ್ಲಿ ರುಬ್ಬೋರು. ಇವಾಗ ಮಾತಕ್ಕೆ ಮುಂಚೆ ನಾವು ಮಿಕ್ಸಿನಲ್ಲಿ ಹಾಕ್ತೀವಲ್ವ. ಸೊ ನಮ್ಮ ಮನೆಯಲ್ಲಿ ಇವತ್ತು ಕಲ್ಲಲ್ಲಿ ರುಬ್ತಾಯಿದ್ದೀನಿ ನೋಡಿ. ಕಲ್ಲಲ್ಲಿ ಆ ನೀರನ್ನ ಮಾತ್ರ ಯಾವ ಕಾರಣಕ್ಕೂ ನಾವು ಬಸ್ತಿರ್ತೀವಲ್ಲ ಆ ನೀರನ್ನ ಬಿಸಾಕಬಾರ್ದು. ಆ ನೀರನ್ನೇ ಹಾಕಿ ನಾವು ಕಲ್ಲಲ್ಲಿ ಮಸಾಲೆ ರುಬ್ಬಬೇಕಾಗತ್ತೆ ಫ್ರೆಂಡ್ಸ್. ಅದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಸೊ ನನಗೇನದು ಗಟ್ಟಿ ಅನಿಸಿಲ್ಲ, ಸ್ವಲ್ಪ ಫಸ್ಟು ಸ್ವಲ್ಪ ನೀರು ಹಾಕಿದ್ದೆ. ಸೊ ಅದು ನುಣ್ಣಗಾಗೋವರೆಗೂ ರುಬ್ಬಬೇಕು. ರುಬ್ಬಿ ತೋರಿಸ್ತೀನಿ ನೋಡಿ ಇವಾಗ. ಅದು ರುಬ್ಬಾದ್ಮೇಲೆ ನಾವು ಸ್ವಲ್ಪ ಅದಕ್ಕೆ ಕಾಳು ತಗೊಂಡಿರ್ತೀವಿ. ನಾವೀಗ ಬೇಯಿಸಿ ನಾವು ಬಸ್ತಿಟ್ಟಿರ್ತೀವಲ್ಲ ಒಗ್ಗರಣೆ ಹಾಕಿ ನೋಡಿ, ಆ ಕಾಳನ್ನ ಸ್ವಲ್ಪ ಹಾಕಿದ್ರೆ ಸಾರು ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನಲ್ಲಿ ಸಿಗುತ್ತೆ ಮತ್ತು ಸಾರು ತಿಕ್ನೆಸ್ ಕೂಡ ಬರುತ್ತೆ. ಈಗ ಕಾಳು ಹಾಕಿದ್ರೆ ನಾವು ಹಾಗೆ ತೆಗೆದಿಟ್ಟಿರ್ತೀವಿ ಅಂದರೆ ಅದು ಗುಡ್ಡು ಖಾರ ಆಗುತ್ತೆ. ಅದರಲ್ಲೂ ಕೂಡ ನೀವು ನೀರು ಕಲಿಸ್ಕೊಂಡು ತಿನ್ಕೋಬೋದು, ಯಾವ್ದು ಹೆಂಗೆ ಬೇಕನ್ನ ತಿನ್ಕೋಬೋದು. ಈಗ ನಾವು ಫುಲ್ಲು ಹಾಕಿ ಕಲಿಸ್ತೀವಿ, ನಮಗೆ ಬೇಡ ನೀರಲ್ಲೇ ಬೇಕಂದರೆ ನಾವು ಫುಲ್ಲು ಒಟ್ಟಿಗೆ ಕಲಿಸ್ತೀವಿ, ನಾನು ತೋರಿಸ್ತೀನಿ. ಇಲ್ಲ ನಮಗೆ ಖಾರ ಬೇಕು, ಸ್ವಲ್ಪ ನಾವು ಖಾರದಲ್ಲಿ ತಿಂತೀವಿ ಅಂದರೆ, ಗೊಡ್ಡು ಖಾರದಲ್ಲಿ ತಿಂತೀವಿ ಅಂದರೆ ಆ ರುಬ್ಬಿರೋದನ್ನು ಸ್ವಲ್ಪ ಖಾರ ಸೈಡ್ಗೆ ಇಟ್ಕೊಂಡು ನೀರು ಕಲಿಸ್ಕೊಂಡ್ರೆ ಅದೇ ಮೆಣಸುಳ್ಳಿ ಖಾರ ಆಗುತ್ತೆ ಫ್ರೆಂಡ್ಸ್. ಹೆಂಗೆ ಬೇಕನ್ನ ನಾವು ಇದನ್ನು ತಿನ್ಕೋಬೋದು. ಸೊ ನೋಡಿ ರುಬ್ಬಿದಾಗಿದೆ ಕಾಳು ಎಲ್ಲ ಮತ್ತು ಮೆಣಸು ನಾವೇನೇನು ಹಾಕಿರ್ತೀವಲ್ಲ ಎಲ್ಲ ರುಬ್ಬಿದಾಗಿದೆ ನೋಡಿ, ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ. ಈಗ ಅದನ್ನು ಕ್ಲೀನಾಗಿ ತೆಗೆದು ನಾವು ಬಸ್ತಿರೋ ನೀರು ಇರುತ್ತಲ್ಲ, ಸೊ ಕಲ್ಲಲ್ಲಿ ಇರೋದನ್ನೆಲ್ಲ ಕ್ಲೀನಾಗಿ ತಕ್ಕೋಬೇಕು. ತೆಗ್ದಾದ್ಮೇಲೆ ನಾವು ಬಸ್ತಿರ್ತೀವಲ್ಲ ನೀರು, ಅದರಲ್ಲಿ ಹಾಕಿ ಕಲಿಸ್ಕೋಬೇಕು ಚೆನ್ನಾಗಿ. ಕೈಯನ್ನು ಹಾಕಕ್ಕೆ ಹೋಗಬೇಡಿ, ಏಕೆಂದರೆ ಬಿಸಿಲು ಕಾಲಲ್ವ, ಕೈ ಹಾಕಿದ್ರೆ ಸಾರು ಕೆಟ್ಟೋಗುತ್ತೆ. ಆ ಬಸ್ತಿರೋ ನೀರಿಗೇ ಹಾಕಬೇಕು. ನಾವು ಎಕ್ಸ್ಟ್ರಾ ನೀರು ಯಾವಾಗ ಹಾಕ್ಬೇಕಂತ ನಾನು ಹೇಳ್ತೀನಿ, ವೀಡಿಯೋ ಹಾಗೆ ಕೊನೆವರೆಗೂ ನೋಡಿ. ಇದಿಷ್ಟು ಅದಾದಮೇಲೆ ಕ್ಲೀನಾಗಿ ಕಲ್ಲನ್ನ ಮತ್ತು ಬಸ್ತಿರೋ ನೀರು ಸ್ವಲ್ಪ ನಾವು ಎತ್ತಿಟ್ಟಿರ್ತೀವಲ್ಲ ಅದರಲ್ಲೇ ಈ ಕಲ್ಲನ್ನ ನಾವು ಮಸಾಲೆನ ತೊಳ್ಕೊಬೇಕಾಗತ್ತೆ. ಅದು ತೊಳ್ಕೊಂಡು ಆ ಕಲ್ಲಲ್ಲಿ ಇರೋ ನೀರನ್ನ ಮತ್ತೆ ನಾವು ಈಗ ರುಬ್ಬಿಟ್ಟಿರ್ತೀವಲ್ಲ ಮಸಾಲೆ, ಅದಕ್ಕೆ ನಾವು ಹಾಕ್ಕೋಬೇಕು.
ಕಲ್ಲಲ್ಲಿ ನೀರಿರುತ್ತಲ್ಲ, ಕೈಯಲ್ಲಾದರೂ ತೆಗೀರಿ. ಇಲ್ಲ ನಮಗೆ ಬರಲ್ಲ ಕೈಯಲ್ಲಿ ತೆಗಿಯೋಕ್ಕೆ ಅಂದರೆ, ಇಲ್ಲ ನಮ್ಮದೊಂದು ಮನೆಯಲ್ಲಿ ಚಿಕ್ಕದು ಬೌಲ್ ಇರುತ್ತೆ, ಇಲ್ಲ ಚಿಕ್ಕದು ಗ್ಲಾಸ್ ಇರುತ್ತಲ್ಲ, ಅದರಲ್ಲಿ ತೆಗಿಬೋದು. ಸೊ ನನಗೆ ಕೈಯಲ್ಲಿ ತೆಗೆದು ರೂಢಿ, ನನಗೆ ಆರಾಮಾಗಿ ಬರುತ್ತೆ. ಸೊ ನಾನೀಗ ಕೈಯಲ್ಲೇ ಅದನ್ನು ನೀರೆಲ್ಲ ತೆಗೆದು ಅದೇ ಮಸಾಲೆಗೆ ಹಾಕಿದ್ದೀನಿ. ಮತ್ತು ಬೇರೆ ನೀರು ತಗೊಂಡು ನೀವು ಕಲ್ಲನ್ನ ಕ್ಲೀನ್ ಮಾಡಿ ಇಟ್ಕೋಬೇಕು. ಯಾಕಂದರೆ ಕಲ್ಲು ಧೂಳು ಎಲ್ಲ ತುಂಬ್ಕೊಂಬಿಡುತ್ತಲ್ಲ. ಕ್ಲೀನ್ ಮಾಡಾದಮೇಲೆ ಒಂದು ಪೇಪರು ಇಲ್ಲ ಒಂದು ಬಟ್ಟೆಯಿಂದ ಹಾಕಿ ಕ್ಲೋಸ್ ಮಾಡಿ ಇಟ್ಟು ಕ್ಲೀನಾಗಿಡಿ. ಮನೆಗೆ ಕಲ್ಲುಗಳಿದ್ರೆ ಅದೃಷ್ಟ ಅಂತಾರೆ, ಇಡಿ ಕ್ಲೀನಾಗಿ, ಓಕೆನಾ? ನೋಡಿ, ಸಾರು ಎಲ್ಲ ಆದಮೇಲೆ ಮಸಾಲೆ ನಾವು ತೆಗ್ದಾದ್ಮೇಲೆ ಕ್ಲೀನಾಗಿ ಕಲಿಸ್ಕೋಬೇಕು. ಯಾಕೆ ಅದು ಗಂಟು ಹಾಗೆ ಇರುತ್ತಲ್ಲ, ಸೊ ನಾವು ರುಬ್ಬಿರೋ ಗೆಡ್ಡೆ ಗಿಡ್ಡೆ ಹಾಗೆ ಇರುತ್ತೆ. ಸೊ ನೀರು ಕ್ಲೀನಾಗಿ ಕಲಿಸ್ಕೊಬೇಕು. ಕಲಿಸ್ಕೊಂಡಾದ್ಮೇಲೆ ಇದಕ್ಕೊಂದು ಚಿಕ್ಕದಾಗಿ ಒಗ್ಗರಣೆ ಕೊಡೋಣ. ಪಾತ್ರೆಯಲ್ಲಿ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಕರಿಬೇವು, ಇದಿಷ್ಟೇ ಫ್ರೆಂಡ್ಸ್. ಬೇಕಂದರೆ ನೀವು ಈರುಳ್ಳಿ ಹಾಕ್ಕೋಬೋದು, ನಾನಿಲ್ಲಿ ಈರುಳ್ಳಿ ಹಾಕಿಲ್ಲ. ಸಾಸಿವೆ, ಕರಿಬೇವಿನ ಸೊಪ್ಪು ಎರಡೇ ಒಗ್ಗರಣೆ ಕೊಟ್ಟು ನಾವು ಕಲಸಿಟ್ಟಿರ್ತೀವಲ್ಲ ಆ ಸಾರನ್ನ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬಾರ್ದು. ಕುದಿಸಿದ್ರೆ ಟೇಸ್ಟ್ ಬೇರೆ ಆಗುತ್ತೆ. ಲೈಟಾಗಿ ಬಿಸಿ ಆಗೋವರೆಗೂ ಇಟ್ಟು ಈಗ ನೋಡಿ, ಬಿಸಿ ಬಿಸಿ ಮುದ್ದೆಗೆ ಕಾಳು ಉಪ್ಸಾರು ರೆಡಿ ಫ್ರೆಂಡ್ಸ್. ಹೆಂಗಿರುತ್ತೆ ಗೊತ್ತಾ? ತಿಂತಾಯಿದ್ರೆ ಇದ್ರ ರುಚಿನೇ ರುಚಿ ಫ್ರೆಂಡ್ಸ್. ಇದ್ರ ರುಚಿ ಮುಂದೆ ಬೇರೆ ರುಚಿನೇ ಇಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿ ಬೇಗನೆ ಮಾಡ್ಬೋದು. ಹೇಗೆ ಅಂತ ನಾನು ಹೇಳ್ಕೊಟ್ಟಿದ್ದೀನಿ, ಬೇಗನೆ ಮಾಡ್ಬೋದು. ನೀವು ಒಂದು ಸತಿ ಟ್ರೈ ಮಾಡಿ ಮಾಡ್ಕೊಂಡು ತಿನ್ನಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಾ ಇರೋ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thanks for watching. Take care.